ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Sukasamrudhi ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಹೆಲ್ದಿಯಾದಂತಹ ಒಂದು ಸ್ನ್ಯಾಕ್ಸ್, ಅಂದರೆ ಒಂದು ಫ್ರೂಟ್ಸಿಂದ ಒಂದು ಸ್ನ್ಯಾಕ್ಸ್ನ ಮಾಡಿಬಿಟ್ಟು ಹೆಲ್ದಿ ಆಗಿರುತ್ತೆ, ಅದನ್ನು ಹೇಗೆ ಮಾಡೋದಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಅದರ ಬೆನಿಫಿಟ್ಸ್ ಏನೇನಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮುಖ್ಯವಾಗಿ ಇದರಲ್ಲಿ ವಿಟಮಿನ್ ಸಿ ಮತ್ತು ಬಿ ಇರುತ್ತೆ. ಹಾಗೆ ಈ ಒಂದು ಹಣ್ಣನ್ನು ತಿನ್ನೋದ್ರಿಂದ ಡಯಟ್ ಮಾಡೋರಿಗಂತೂ ತುಂಬಾ ಪ್ರಯೋಜನಕಾರಿ. ಹಾಗೆ ದೇಹದಲ್ಲಿ ಮುಖ್ಯವಾಗಿ ಈ ಜಂಕ್ ಫುಡ್ಡೆಲ್ಲ ತಿನ್ನೋದ್ರಿಂದ ಹೆಚ್ಚು ಕೊಲೆಸ್ಟ್ರಾಲ್ ಆಗಿಬಿಡುತ್ತೆ. ಈ ಕೊಲೆಸ್ಟ್ರಾಲ್ನ ಬೇಗ ನಿಯಂತ್ರಣ ಮಾಡುತ್ತೆ. ಹಾಗೆ ರೋಗ ನಿರೋಧಕ ಶಕ್ತಿನೂ ಸಹ ಹೆಚ್ಚು ಮಾಡುತ್ತೆ. ಇದರಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ಬೇಗನೆ ತೂಕ ಇಳಿಸ್ಬೋದು. ಹಾಗೆ ಎಲ್ರಿಗೂ ತುಂಬಾ ಇಂಪಾರ್ಟೆಂಟ್ ಅಂದರೆ ನಮ್ಮ ಸ್ಕಿನ್ ಚೆನ್ನಾಗಿರಬೇಕು ಅಂತ, ಅದನ್ನು ಸಹ ಈ ಹಣ್ಣು ತಿನ್ನೋದ್ರಿಂದ ನಮ್ಮ ಒಂದು ಸ್ಕಿನ್ನು ಹೆಚ್ಚು ಕಾಂತಿಯುತ ಆಗಿರುತ್ತೆ. ಮತ್ತು ಮುಖ್ಯವಾಗಿ ಏನಂದರೆ ಆಲ್ಕೋಹಾಲು ಕೆಲವರು ಜಾಸ್ತಿ ಕುಡಿತಾ ಇರ್ತಾರೆ, ಅವ್ರಿಗೆ ಡೈಲಿ ಒಂದು ಈ ಒಂದು ಜ್ಯೂಸ್ ಮಾಡಿಕೊಡೋದ್ರಿಂದ ಬೇಗ ಅವರು ಆ ಒಂದು ಆಲ್ಕೋಹಾಲ್ ಚಟದಿಂದ ಮುಕ್ತರಾಗ್ತಾರೆ. ಇದು ಮೂತ್ರದ ಸೋಂಕು ಸಹ ಕಡಿಮೆ ಮಾಡುತ್ತೆ ಈ ಒಂದು ಹಣ್ಣು ತಿನ್ನೋದ್ರಿಂದ. ಹಾಗಾದರೆ ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಮೊದಲನೇದಾಗಿ ಒಂದು ಬೌಲ್ನ ತೊಗೊಂಡಿದ್ದೀನಿ. ಬೌಲ್ಗೆ ಹಣ್ಣನ್ನೆಲ್ಲ ಬಿಡಿಸ್ಕೊಂಡಿದ್ದೀನಿ. ಇವಾಗ ನೀವು ಹಣ್ಣನ್ನು ಬಿಡಿಸಿ ಹಾಗೆ ತಿನ್ಬೋದಲ್ಲ ಅಂತ ಯೋಚನೆ ಮಾಡ್ತಿರ್ಬೋದು, ಬಟ್ ಇದು ಹಾಗೆ ತಿಂದರೆ ತುಂಬಾ ಕಹಿ ಇರುತ್ತೆ. ಈ ಒಂದು ಬೌಲ್ಗೆ ಚಕ್ಕುತ ಹಣ್ಣನ್ನು ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈ ಹಣ್ಣು ಸಿಪ್ಪೆ ತುಂಬ ದಪ್ಪ ಆಗಿರುತ್ತೆ, ಒಳಗಡೆ ತುಂಬ ತೆಳುವಾಗಿರುತ್ತೆ. ಇದನ್ನು ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಕಾಲು ಚಮಚದಷ್ಟು ಕಾಳು ಮೆಣಸು ಪೌಡ್ರನ್ನ ಹಾಕ್ತಾ ಇದ್ದೀನಿ. ಹಾಗೆ ಜೀರಿಗೆ ಪೌಡರು, ಹಾಗೆ ಖಾರದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ಒಂದು ಕಾಲು ಚಮಚದಷ್ಟು ಬೇಕಿದ್ದರೆ ಚಾಟ್ ಮಸಾಲಾನ ಹಾಕ್ಕೋಬೋದು. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮಾರ್ನಿಂಗ್ ಕ್ಲಾಸ್ ಇದ್ದಾಗೆ ಅಥವಾ ಎಲ್ಲಾದರೂ ಹೋಗೋ ಟೈಮಲ್ಲಿ ಮಕ್ಕಳು ಫ್ರೂಟ್ಸ್ ಎಲ್ಲ ತಿನ್ನಲ್ಲ, ಹಾಗಾಗಿ ಈ ಒಂದು ಫ್ರೂಟ್ಸ್ ಇದ್ದರೆ ನೀವು ಎರಡೇ ನಿಮಿಷದಲ್ಲಿ ಈ ರೀತಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ನಾವೇನು ಮಾಡಿಬಿಡ್ತೀವಿ, ಯಾವುದಾದ್ರೂ ಫ್ರೂಟ್ಸು ತರಕಾರಿ ಕಟ್ ಮಾಡಿದಾಗ ಅದನ್ನು ಡಸ್ಟ್ಬಿನ್ಗೆ ಹಾಕ್ಬಿಡ್ತೀವಿ. ಅದ್ರ ಬದಲಾಗಿ ನಾವು ಅದನ್ನು ನಾವು ಮನೆಯಲ್ಲಿ ಪಾಟ್ಗಳೆಲ್ಲ ಇಟ್ಕೊಂಡಿರ್ತೀವಲ್ವ, ಆ ಗಿಡಗಳಿಗೆ ಇದನ್ನು ಸಿಪ್ಪೆನ ಹಾಕಿದರೆ ಒಳ್ಳೆ ಗೊಬ್ಬರನೂ ಆಗುತ್ತೆ. ಹಾಗೆ ನಾನು ಪ್ರತಿದಿನ ಹೀಗೆ ಮಾಡ್ತೀನಿ. ಹೀಗೆ ಮಾಡ್ತಾ ಇರುವಾಗ ನನ್ನ ಗಿಡಗಳೆಲ್ಲ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ನೋಡಿ. ನನಗಂತೂ ಇದು ನೋಡಿ ತುಂಬಾ ಖುಷಿ ಆಗುತ್ತೆ. ವಿಡಿಯೋದಲ್ಲಿ ತೋರಿಸಿದ್ದೆ ಈ ತರಕಾರಿ ಸಿಪ್ಪೆ, ಅಂದರೆ ಅದರಲ್ಲೂ ಈರುಳ್ಳಿ ಸಿಪ್ಪೆನ ಬಿಸಾಡೋ ಬದಲು ಅದನ್ನು ನಾನು ಹುರಿದ್ಬಿಟ್ಟು ಪೌಡ್ರ್ ಮಾಡಿಬಿಟ್ಟು ಅದನ್ನು ತೈಲದಲ್ಲಿ ಮಿಕ್ಸ್ ಮಾಡಿ ಹೇರ್ಸಿಗೆ ಹಚ್ಚೋದ್ರಿಂದ ಹೇರ್ಸು ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಾಗೆ ಬೇರೆ ಬೇರೆ ತರಕಾರಿಗಳೆಲ್ಲ ದಿನ ಕಟ್ ಮಾಡ್ತಾ ಇರ್ತೀವಲ್ವ, ಅದನ್ನು ಸಹ ನೀರಲ್ಲಿ ಹಾಕಿಬಿಟ್ಟು ಒಂದು ವಾರ ಹಾಗೆ ಇಟ್ಟು ಅದು ನೀರನ್ನ ಗಿಡಕ್ಕೆ ಹಾಕೋದ್ರಿಂದ ತುಂಬ ಗಿಡಗಳೆಲ್ಲ ಚೆನ್ನಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ. ಏನು ಗೊತ್ತಾ, ಕಸದಿಂದ ರಸ ಅಂತಾರಲ್ವ, ಅದಂತೂ ಮಾತು ತುಂಬಾ ನಿಜ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ನಮ್ಮ ಚಾನಲ್ನ ಕಂಪ್ಲೀಟಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್.